ಗೌರಿ ಶಂಕರ ದೇವಸ್ಥಾನದ ಬಳಿಯೇ ಸ್ಫೋಟಗೊಂಡ ಕಾರು, ಇದು ಜೈಶ್ ಎ ಮೊಹಮ್ಮದ್ ಕೃತ್ಯ ಎನ್ನುತ್ತಿವೆ ಮೂಲಗಳು. ದೆಹಲಿಯ ಕೆಂಪುಕೋಟೆ ಬಳಿ ಮೆಟ್ರೋ ಸ್ಟೇಷನ್ ಗೇಟ್ ನಂಬರ್ 1ರ ಬಳಿ ಭಾರೀ ಪ್ರಮಾಣದಲ್ಲಿ ಸ್ಫೋಟವಾಗಿದೆ. ಮೇಲ್ನೋಟಕ್ಕೆ ಇದು ಬಾಂಬ್ ಸ್ಫೋಟದಂತೆಯೇ ಗೋಚರಿಸ್ತಾ ಇದೆ. ನಿಂತಿದ್ದ ಕಾರಿನಲ್ಲಿ ಸ್ಫೋಟ ಸಂಭವಿಸಿದೆ ಎಂದು ಆರಂಭದಲ್ಲಿ ಹೇಳಲಾಗಿತ್ತು. ಆದ್ರೆ ಆ ಕಾರನ್ನ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಿರಲಿಲ್ಲ ಎಂಬ ವಿಷಯ ಬಹಿರಂಗಗೊಂಡಿದೆ. ಅಂದಹಾಗೆ ಹುಂಡೈ i20 car ಸ್ಫೋಟಗೊಂಡಿದೆ. ಹರಿಯಾಣ ರಿಜಿಸ್ಟರ್ ಸಂಖ್ಯೆ ಹೊಂದಿರುವ ಈ ಕಾರು ತುಂಬಾ ನಿಧಾನವಾಗಿ ರಸ್ತೆಯಲ್ಲಿ ಚಲಿಸ್ತಾ ಇತ್ತು. ಇದರಲ್ಲಿ 3 ಜನ ಇದ್ರು. ಆಮೇಲೆ ರೆಡ್ ಫೋರ್ಟ್ ಸಮೀಪದ ಮೆಟ್ರೋ ಸ್ಟೇಷನ್ ಬಳಿಯ ಕೆಂಪು ದೀಪದ ಬಳಿ ನಿಂತಿತ್ತು. ಆಗ ಸುಮಾರು ಸಮಯ ಸಂಜೆ 6:52 ಆಗಿತ್ತು. ಕಾರು ನಿಂತ ಜಾಗಕ್ಕೆ ಗೌರಿ ಶಂಕರ ಮತ್ತು ಜೈನ ದೇಗುಲಗಳು ತುಂಬಾ ಹತ್ತಿರದಲ್ಲೇ ಇದ್ವು. ಕಾರು ದೇಗುಲಗಳಿಗೆ ಇನ್ನು ಸಮೀಪಕ್ಕೆ ಹೋಗುವ ಮೊದಲೇ ಸ್ಫೋಟಗೊಂಡಿದೆ. ಈ ಕಾರು ಸ್ಫೋಟಗೊಂಡ ತೀವ್ರತೆ ಎಷ್ಟಿತ್ತು ಅಂದ್ರೆ ಅಕ್ಕಪಕ್ಕದಲ್ಲಿ ಇದ್ದ ಇನ್ನೂ ಹಲವು ವಾಹನಗಳು ಕೂಡ ಸುಟ್ಟು ಭಸ್ಮಗೊಂಡಿವೆ. 6 ಕಾರುಗಳು, 2 ಇ ರಿಕ್ಷಾಗಳು ಮತ್ತು 1 ಆಟೋ ರಿಕ್ಷಾ ಬೆಂಕಿಗೆ ಆಹುತಿಯಾಗಿದೆ. ದೆಹಲಿ ರೆಡ್ ಫೋರ್ಟ್ ಮೆಟ್ರೋ ಸ್ಟೇಷನ್ ಬಳಿ ನಡೆದ ಸ್ಫೋಟವು ಸಹಜವಲ್ಲ. ಇದು ಕಾರಿನಲ್ಲಿನ ದೋಷದ ಕಾರಣಕ್ಕೆ ಆಗಿದ್ದಲ್ಲ ಎಂಬುದು ಸ್ಪಷ್ಟವಾಗಿದೆ. ಈ ಘಟನೆಯು ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಸಂಘಟನೆ ಜೈಶ್ ಎ ಮೊಹಮ್ಮದ್ ದಾಳಿಯ ಲಕ್ಷಣಗಳನ್ನ ತೋರಿಸ್ತಾ ಇದೆ. ಹೀಗಾಗಿ ಜೈಶ್ ಎ ಮೊಹಮ್ಮದ್ ಸಂಘಟನೆಯ ಕೃತ್ಯವೇ ಇದಾಗಿರಬಹುದು ಎಂದು ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಆದ್ರೆ ಅದಿನ್ನೂ ದೃಢಪಡಬೇಕಾಗಿದೆ. ಯಾವುದೇ ಉಗ್ರ ಸಂಘಟನೆಯು ಕೃತ್ಯವಾಗಿದ್ರೆ ಒಂದು ಆ ಉಗ್ರ ಸಂಘಟನೆ ಹೊಣೆ ಹೊರುತ್ತದೆ, ಇಲ್ಲವೇ ಎನ್ಐಎ ತನಿಖೆಯಲ್ಲಿ ಗೊತ್ತಾಗತ್ತೆ. ಎನ್ಎಸ್ಜಿ ಮತ್ತು ಎನ್ಐಎ ಮತ್ತು ವಿಧಿವಿಜ್ಞಾನ ವಿಭಾಗದ ತಂಡಗಳನ್ನ ಸ್ಥಳಕ್ಕೆ ಧಾವಿಸಿದ್ದು ತೀವ್ರವಾಗಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾವೆ. ಸ್ಫೋಟದ ನಂತರ ಸ್ಥಳದ ಸುತ್ತಮುತ್ತಲಿನ ಸಂಚಾರ ಸ್ಥಗಿತಗೊಂಡಿತು. ಆ ರೋಡಲ್ಲಿ ವಾಹನ ಸಂಚಾರವೇ ಕಷ್ಟವಾಯಿತು. ಇದು ಬಾಂಬ್ ಆಗಿರಬಹುದು ಎಂದು ದೆಹಲಿ ಪೊಲೀಸರು ಈಗಾಗಲೇ ಹೇಳಿದ್ದಾರೆ. ಸ್ಫೋಟಗೊಂಡ ಸಾಧನವು ಅಮಿನೋ ನೈಟ್ರೇಟ್ ಇಂಧನ ತೈಲವನ್ನ ಒಳಗೊಂಡಿರಬಹುದು. ಇದು ಇಂಧನ ತೈಲದೊಂದಿಗೆ ಸರಂಧ್ರ ಅಮೋನಿಯಂ ನೈಟ್ರೇಟ್ನಿಂದ ತಯಾರಿಸಲಾದ ವಾಣಿಜ್ಯಿಕವಾಗಿ ಬಳಸಲಾಗುವ ಸ್ಫೋಟಕದ ಮಿಶ್ರಣವಾಗಿದೆ. ಎಎನ್ಎಫ್ಒ ಎಂಬುದು ಗಣಿಗಾರಿಕೆ ಮತ್ತು ನಿರ್ಮಾಣದಲ್ಲಿ ಸಾಮಾನ್ಯವಾಗಿ ಬಳಸುವ ಶಕ್ತಿಶಾಲಿ ಆಮ್ಲಜನಕ ಮತ್ತು ಸಮತೋಲಿತ ಕೈಗಾರಿಕಾ ಸ್ಫೋಟವಾಗಿದೆ. ಇದರ ಸ್ಫೋಟಕ್ಕೆ ಸಿಕ್ಕಾಪಟ್ಟೆ ತೀವ್ರವಾಗಿ ಇರುತ್ತದೆ. ಸದ್ಯಕ್ಕಂತೂ ಸ್ಫೋಟ ನಡೆದ ಜಾಗವನ್ನ ಅಧಿಕಾರಿಗಳು, ಭದ್ರತಾ ಸಿಬ್ಬಂದಿಗಳು ಸುತ್ತುವರೆದಿದ್ದಾರೆ.